ದೇಶದ ಹಳ್ಳಿಗಳಲ್ಲಿ ಹೆಚ್ಚು ಬಡವರೇ ಇದ್ದಾರೆ. ಅವರಿಗೆ ಮೂಲ ಸೌಕರ್ಯ ಇರೋದಿಲ್ಲ, ಸಾಕ್ಷರತೆ ಪ್ರಮಾಣವೂ ಕಡಿಮೆ ಇರುತ್ತೆ ಎಂಬ ಕಲ್ಪನೆ ತುಂಬಾ ಜನರಲ್ಲಿದೆ. ಆದರೆ ದೇಶದ ಹಳ್ಳಿಗಳು ಈಗ ಅಭಿವೃದ್ಧಿಯತ್ತ ಮುಖ ಮಾಡಿವೆ. ಅಲ್ಲಿಯೂ ಸಣ್ಣ ಉದ್ಯಮಗಳು, ಮೂಲ ಸೌಕರ್ಯಗಳು ಹೆಚ್ಚಾಗಿವೆ. ಗ್ರಾಮೀಣ ಜನರ ಆದಾಯವೂ ಹೆಚ್ಚಾಗಿದೆ. ಇದಕ್ಕೆ ನಿದರ್ಶನ ಎಂಬಂತೆ ಗ್ರಾಮೀಣ ಭಾಗದಲ್ಲಿ ಬಡತನ ಪ್ರಮಾಣವು ಶೇಕಡ ನಾಲ್ಕು ಪಾಯಿಂಟ್ ಎಂಟು ಆರರಷ್ಟಕ್ಕೆ ಕುಸಿದಿದೆ ಅಂತ ಎಸ್ಬಿಐ ಬ್ಯಾಂಕ್ ಸಂಶೋಧನಾ ವರದಿಯಿಂದ ತಿಳಿದು ಬಂದಿದೆ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಗ್ರಾಮೀಣ ಭಾಗದಲ್ಲಿ ಶೇಕಡ ಇಪ್ಪತ್ತೈದು ಪಾಯಿಂಟ್ ಏಳರಷ್ಟಿತ್ತು ಬಡತನ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬಡತನ ಪ್ರಮಾಣ ಶೇಕಡ ನಾಲ್ಕು ಪಾಯಿಂಟ್ ಎಂಟು ಆರಕ್ಕೆ ಕುಸಿತ. ಗ್ರಾಮೀಣ ಜನರ ಆದಾಯವೂ ಹೆಚ್ಚಳ. ಗ್ರಾಮೀಣ ಭಾಗದಲ್ಲಿ ಕೇವಲ ಹತ್ತರಿಂದ ಹನ್ನೆರಡು ವರ್ಷದಲ್ಲಿ ಮಿತಿ ಮೀರಿದ ಬಡತನ ಇತ್ತು. ಎಸ್ಬಿಐ ಲೆಕ್ಕಾಚಾರವನ್ನೇ ವಿಸ್ತರಿಸಿ ಹೇಳೋದಾದ್ರೆ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಹಳ್ಳಿಗಳಲ್ಲಿ ಬಡತನ ಪ್ರಮಾಣವು ಶೇಕಡ ಇಪ್ಪತ್ತೈದು ಪಾಯಿಂಟ್ ಏಳರಷ್ಟಿತ್ತು. ಅಂದ್ರೆ ಸರಾಸರಿ ನೂರು ಜನರಲ್ಲಿ ಇಪ್ಪತ್ತೈದು ಮಂದಿ ಬಡವರಾಗಿದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇದು ಶೇಕಡ ನಾಲ್ಕು ಪಾಯಿಂಟ್ ಎಂಟು ಆರಕ್ಕೆ ಕುಸಿದಿರೋದು ಗ್ರಾಮೀಣ ಭಾಗದ ಜನರ ಆದಾಯ ಹೆಚ್ಚಾಗಿರೋದಕ್ಕೆ ಸಾಕ್ಷಿಯಾಗಿದೆ. ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ಇದು ಸಕಾರಾತ್ಮಕ ಸಂಗತಿಯಾಗಿದೆ. ನಗರ ಪ್ರದೇಶಗಳಲ್ಲೂ ಈಗ ಬಡವರ ಸಂಖ್ಯೆ ತೀರಾ ಕಡಿಮೆ. ನಗರ ಭಾಗಗಳಲ್ಲಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಶೇಕಡ ನಾಲ್ಕು ಪಾಯಿಂಟ್ ಆರರಷ್ಟಿತ್ತು ಬಡತನ ಪ್ರಮಾಣ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ವೇಳೆಗೆ ಶೇಕಡ ನಾಲ್ಕು ಪಾಯಿಂಟ್ ಒಂಬತ್ತಕ್ಕೆ ಕುಸಿತ. ನಗರ ಪ್ರದೇಶಗಳಲ್ಲಿ ಹೆಚ್ಚಾಗಿ ಶ್ರೀಮಂತರು ಹಾಗೂ ಮಧ್ಯಮ ವರ್ಗದವರೇ ಇರ್ತಾರೆ. ಹಾಗಂತ ಅಲ್ಲೇನು ಬಡವರೇ ಇರೋದಿಲ್ಲ ಅಂತಲ್ಲ. ಆದರೆ ಕಳೆದ ಹನ್ನೆರಡು ವರ್ಷಗಳಲ್ಲಿ ನಗರ ಪ್ರದೇಶದಲ್ಲೂ ಬಡವರ ಸಂಖ್ಯೆ ಕುಸಿದಿದೆ ಅಂತ ವರದಿ ತಿಳಿಸಿದೆ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ನಗರ ಪ್ರದೇಶಗಳಲ್ಲಿ ಬಡತನ ಪ್ರಮಾಣವು ಶೇಕಡ ನಾಲ್ಕು ಪಾಯಿಂಟ್ ಆರರಷ್ಟಿತ್ತು. ಆದರೆ ಇದು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ವೇಳೆಗೆ ಶೇಕಡ ನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತಕ್ಕೆ ಕುಸಿದಿದೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ.
ಈಗ ಗ್ರಾಮೀಣ ಜನರ ಆಹಾರ ಸಂಸ್ಕೃತಿಯೂ ಬದಲು. ಬೇಳೆ ಕಾಳುಗಳಿಗೆ ವ್ಯಯಿಸುವ ಹಣದ ಪ್ರಮಾಣ ಶೇಕಡ ಐದರಷ್ಟು ಕುಸಿತ. ಆಹಾರೇತರ ವಸ್ತುಗಳ ಖರೀದಿಗೆ ಜನರ ಇಂಟ್ರೆಸ್ಟ್ ಜಾಸ್ತಿ. ಗ್ರಾಮೀಣ ಪ್ರದೇಶಗಳ ಜನರ ಕೈಯಲ್ಲಿ ಹೆಚ್ಚು ದುಡ್ಡು ಹರಿದಾಡ್ತಾ ಇರುವ ಕಾರಣ ಅವರ ಜೀವನ ಶೈಲಿ, ಆಹಾರ ಶೈಲಿಯೂ ಬದಲಾಗಿದೆ. ಎಸ್ಬಿಐ ವರದಿ ಅಂಕಿ ಅಂಶಗಳ ಪ್ರಕಾರ ಗ್ರಾಮೀಣ ಪ್ರದೇಶಗಳಲ್ಲಿ ಜನ ಬೇಳೆಕಾಳುಗಳಿಗೆ ವ್ಯಯಿಸುವ ಹಣದ ಪ್ರಮಾಣದಲ್ಲಿ ಶೇಕಡ ಐದರಷ್ಟು ಕಡಿಮೆಯಾಗಿದೆ ಅಂತ ತಿಳಿದು ಬಂದಿದೆ. ಗ್ರಾಮೀಣ ಪ್ರದೇಶಗಳ ಜನ ಆಹಾರೇತರ ವಸ್ತುಗಳ ಖರೀದಿಗೆ ಹೆಚ್ಚಿನ ಆಸಕ್ತಿ ತೋರುತ್ತಿದ್ದಾರೆ ಅಂತ ವರದಿ ತಿಳಿಸಿದೆ. ಸರ್ಕಾರದ ಯೋಜನೆಗಳೇ ಜನರ ಜೀವನ ಮಟ್ಟ ಸುಧಾರಿಸಲು ಕಾರಣ. ಸ್ವಚ್ಛ ಭಾರತ್ ಯೋಜನೆಗೆ ಗ್ರಾಮೀಣ ಭಾಗದಲ್ಲಿ ಭಾರೀ ಯಶಸ್ಸು. ಸರ್ಕಾರದ ಧನ ಸಹಾಯದಿಂದ ಜನರ ಕೈಯಲ್ಲಿ ಹಣದ ಉಳಿತಾಯ. ಗ್ರಾಮೀಣ ಪ್ರದೇಶಗಳಲ್ಲಿ ಜನರ ಆದಾಯ ಜಾಸ್ತಿಯಾಗಿದೆ. ಅವರು ಕೂಡ ಸಣ್ಣ ಉದ್ಯಮಗಳ ಮೂಲಕ ಹೆಚ್ಚಿನ ಹಣ ಗಳಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಸರ್ಕಾರಗಳ ಯೋಜನೆಗಳು ಕಿಸಾನ್ ಸಮ್ಮಾನ್, ಉಚಿತ ಬಸ್ ಪ್ರಯಾಣ, ಗೃಹಲಕ್ಷ್ಮಿಯಂತಹ ಯೋಜನೆಗಳಿಂದ ಜನರ ಬ್ಯಾಂಕ್ ಖಾತೆಗಳಿಗೆ ಈಗ ನೇರವಾಗಿ ಹಣ ಜಮೆಯಾಗ್ತಾ ಇದೆ. ಇದರಿಂದ ಗ್ರಾಮೀಣ ಪ್ರದೇಶಗಳ ಜನರಿಗೆ ಹಣದ ಉಳಿತಾಯವಾಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆ ಅನ್ವಯವಂತೂ ಮನೆಯ ಯಜಮಾನಿಯರಿಗೆ ಎರಡು ಸಾವಿರ ರೂಪಾಯಿ ನೀಡಲಾಗ್ತಾ ಇದೆ. ಇದು ಅವರ ತಿಂಗಳ ಖರ್ಚಿಗೆ ಸಾಕಾಗ್ತಾ ಇದೆ. ಸ್ವಚ್ಛ ಭಾರತ್ ಯೋಜನೆಯ ಫಲವಾಗಿ ಜನ ಶೌಚಾಲಯ ಕಟ್ಟಿಸ್ತಾ ಇದ್ದಾರೆ. ಅದಕ್ಕಾಗಿ ಹೆಚ್ಚಿನ ಹಣ ವ್ಯಯಿಸ್ತಾ ಇದ್ದಾರೆ. ಸ್ವಚ್ಛತೆಗೂ ಅವರು ಆದ್ಯತೆಯನ್ನ ನೀಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಆರ್ಥಿಕ ಬೆಳವಣಿಗೆ, ಜನರ ಆದಾಯ ಹೆಚ್ಚಳ, ಸರ್ಕಾರದ ಯೋಜನೆಗಳ ಫಲವಾಗಿ ಗ್ರಾಮೀಣ ಭಾಗದಲ್ಲಿ ಜನ ಆರ್ಥಿಕವಾಗಿ ಸದೃಢರಾಗ್ತಾ ಇರೋದು, ಬಡತನವನ್ನ ಹಿಮ್ಮೆಟ್ಟಿ ನಿಲ್ತಾ ಇರೋದು ಖುಷಿಯ ಸಂಗತಿಯಾಗಿದೆ.